ನನಗೆ ತುಂಬ ಇಷ್ಟ ಆಯಿತು. ಇದು ಅಷ್ಟು ಒಂಥರ ಪುಟ್ಟದಾಗಿ ಎಷ್ಟು ಚಿಕ್ಕದಾಗಿ ಬೇಕಾದ್ರೂ ನೋಡಿ ಈ ರೀತಿ ಮಡಚಿ ಬಿಡ್ಬೋದು. ಡಿಫ್ರೆಂಟ್ ಆಗಿರುವಂಥ ಒಂದು ಪ್ಯಾಟ್ರನಲ್ಲಿ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೇ ಥರ ಜೀನ್ಸ್ನ ಹಾಕೊಂಡು ಬೋರ್ ಆಗ್ತಿರುತ್ತೆ. ಹಾಗಾಗಿ ಈ ಥರ ಎಲ್ಲ ಟ್ರೈ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಒಂದು ಜೀನ್ಸ್ನ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಈ ಪ್ಯಾಂಟ್ ಬಂದು ವೈಡ್ ಜೀನ್ಸ್ ಅಂತ ಏನು ಹೇಳ್ತಾರೆ, ಆಸ್ಟಿನ್ ವೈಡ್ ಕ್ರಾಪ್ಡ್ ಜೀನ್ಸ್ ಅಂತ ಹೇಳ್ತಾ ಇದ್ದಾರೆ. ನೋಡಿ ಈ ರೀತಿ ಇದೆ. ಇದರಲ್ಲಿ ಒಂದು 2 ಕಲರ್ಸ್ ಇತ್ತು. ಅಂದರೆ ಬ್ಲೂ ಬಿಟ್ಟರೆ ಒಂಥರ ಕ್ರೀಮಿಶ್ ಗ್ರೇ ಕಲರ್ ಅಂತ ಹೇಳ್ಬೋದು. ಬಟ್ ನಂಗೆ ಆ ಕಲರ್ ನಂಗೆ ಇಷ್ಟ ಆಗಿಲ್ಲ. ಸೊ ಬ್ಲೂನೇ ತೊಗೊಂಡೆ. ಇದಕ್ಕಾದರೆ ಯಾವ ಥರ ಟೀ ಶರ್ಟ್ ಆದರೂ ಹಾಕ್ಕೊಳ್ಬೋದು, ಕ್ರಾಪ್ ಟಾಪ್ಸ್ ಆದರೂ ಹಾಕ್ಬೋದು, ತುಂಬ ಚೆನ್ನಾಗಿ ಮ್ಯಾಚ್ ಮಾಡ್ಬೋದು. ಹಾಗಾಗಿ ನಾನು ಬ್ಲೂ ಕಲರಲ್ಲೇ ತೊಗೊಂಡೆ. ನೋಡಿ ಈ ರೀತಿ ವೈಡಾಗಿರುತ್ತೆ, ಈ ರೀತಿ ಪ್ಯಾರ್ಲಲ್ ಆಗಿರುತ್ತೆ ಅಂತ ಹೇಳ್ಬೋದು. ನೋಡಿ ತುದಿನಲ್ಲಿ ಬಂದು ಈ ರೀತಿ ಮಾಡಿದ್ದಾರೆ. ಸೊ ಈ ಒಂದು ಪ್ಯಾಟ್ರನ್ ಏನಿದೆ ನನಗೆ ತುಂಬಾ ಇಷ್ಟ ಆಯಿತು. ನೋಡಿ ಈ ರೀತಿ ಇದೆ. ನನ್ನ ಸೈಜ್ ಬಂದು 26 XS ತೊಗೊಂಡಿರೋವಂಥದ್ದು. ತುಂಬಾ ಚೆನ್ನಾಗಿದೆ. ಇದರ ಜಿಪ್ ಕ್ವಾಲಿಟಿ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ಇದರ ರೇಟ್ ಬಂದು 799 ರುಪೀಸ್ ಇದಕ್ಕೆ. ನೋಡಿ ಹಿಂದೆ 2 ಪಾಕೆಟ್ಸ್ ಕೊಟ್ಟಿದ್ದಾರೆ. ಹಾಗೆಯೇ ಮುಂದೆ ಕೂಡ ಈ ರೀತಿ 2 ಪಾಕೆಟ್ಸ್ ಇದೆ. ಸೇಮ್ ಈ ರೀತಿ ಇದೆ. ಹಾಕ್ಕೊಂಡಾಗ ಹೇಗೆ ಕಾಣಿಸ್ತಿದೆ ಅಂತ ನೀವು ಈಗಾಗಲೇ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಈ ರೀತಿ ಇದೆ. ಸೊ ವೈಡ್ ಜೀನ್ಸ್ ನಾನು ತೊಗೊಳ್ಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ಈ ಸತಿ ತೊಗೊಳ್ಳೋ ಹಾಗಾಯಿತು. ತುಂಬ ಚೆನ್ನಾಗಿದೆ. ಡಿಫ್ರೆಂಟಾಗಿರುವಂಥ ಒಂದು ಪ್ಯಾಟ್ರನಲ್ಲಿ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೇ ಥರ ಜೀನ್ಸ್ನ ಹಾಕ್ಕೊಂಡು ಬೋರ್ ಆಗ್ತಿರುತ್ತೆ. ಹಾಗಾಗಿ ಈ ಥರ ಎಲ್ಲ ಟ್ರೈ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಒಂದು ಜೀನ್ಸ್ನ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ನಾನೀಗ Zudio ದ ಒಂದು ಟೀ ಶರ್ಟ್ ಇದು. ಒಂಥರ ಚಿಕ್ಕ ಟೀ ಶರ್ಟ್ ಇದು. ನೋಡಿ ಇದರಲ್ಲಿ ತುಂಬಾ ಕಲರ್ಸ್ ಇತ್ತು. ಮೆಟೀರಿಯಲ್ ಬಂದು ತುಂಬ ಚೆನ್ನಾಗಿದೆ, ಕಾಟನ್ ಮೆಟೀರಿಯಲ್ ಇದು. ಸೊ ಈ ರೀತಿ ಸಿಂಪಲ್ ಆಗಿದೆ. ಇದನ್ನು ನಾವು ಎಲ್ಲಾದರೂ ಹೊರಗಡೆ ಹೋಗೋದಕ್ಕೆ, ಟ್ರಾವೆಲ್ ಮಾಡೋದಕ್ಕೆ ಆ ಥರ ಎಲ್ಲ ಹಾಕ್ಕೋಬೋದು. ಹಾಗೆ ಕಾಲೇಜ್ಗೆ ಹೋಗೋರಿಗೆಲ್ಲ ತುಂಬ ಇದು ಹೆಲ್ಪ್ ಆಗುತ್ತೆ. ಕಾಲೇಜ್ ಮಕ್ಕಳಿಗೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ ಇದನ್ನು ವೇರ್ ಮಾಡಿದಾಗ. ಸೊ ಇಲ್ಲಿ ಬಂದು ಅಡ್ವೆಂಚರ್ ಅಂತ ಇದೆ. ಸೈಜ್ ಬಂದು ಸ್ಮಾಲ್ ಸೈಜ್, ಹಾಗೆ ಸ್ಲೀವ್ಸ್ ಬಂದು ಹಾಫ್ ಸ್ಲೀವ್ಸ್ ಇದೆ. ನೋಡಿ ರಾಮ ಗ್ರೀನ್ ಅಂತ ಹೇಳ್ಬೋದು. ಇದು ರಾಮ ಗ್ರೀನಲ್ಲಿ ಇರುವಂಥದ್ದು. ಹಾಕ್ಕೊಂಡ್ರೆ ಶಾರ್ಟ್ ಆಗಿದೆ ಇದು. ಸೊ ಹಾಕ್ಕೊಂಡು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಈ ರೀತಿ ಇದೆ. ಇನ್ನು ಇದರ ಪ್ರೈಸ್ ಬಂದು 199 ರುಪೀಸ್. ಸೊ ಇದಂತೂ ಆರಾಮಾಗಿ ನಾವು ಎಲ್ಲರೂ ಹೊರಗಡೆ ಹೋಗೋಕ್ಕೆ, ಶಾಪಿಂಗಿಗೆಲ್ಲ ತಿರುಗಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಇದನ್ನು ಹಾಕ್ಕೊಂಡು. ಸಮ್ಮರ್ಗೂ ಕೂಡ ಇದು ತುಂಬಾ ಚೆನ್ನಾಗಿರುವಂಥ ಟೀ ಶರ್ಟ್. ನೆಕ್ಸ್ಟ್ ಬಂದು ಇದು ಬಂದು ಓವರ್ ಸೈಜ್ಡ್ ಫಿಟ್ ಅಂತ, ಓವರ್ ಸೈಜ್ ಟೀ ಶರ್ಟ್ ಅಂತ ಏನು ಹೇಳ್ತೀವಿ ಆ ಥರದ್ದು, ನೆವಿ ಬ್ಲೂ ಕಲರಲ್ಲಿರುವಂಥದ್ದು ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿ ಮುಂದೆ ಮಾತ್ರ ಈ ರೀತಿ ಎಲ್ಲ ಚೆನ್ನಾಗಿ ಪ್ರಿಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬಟರ್ಫ್ಲೈ ಪ್ರಿಂಟ್ ಇದೆ. ಹಾಗೆ ಇಲ್ಲಿ "Good things are coming, peace and love" ಅಂತೆಲ್ಲ ಹಾಕಿದ್ದಾರೆ. ಸೊ ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು ಇದು. ಸಾರಿ ಫ್ರೆಂಡ್ಸ್, ಕರೆಂಟ್ ಹೊಟ್ಟೋಗಿದೆ, ಹಾಗಾಗಿ ಸ್ವಲ್ಪ ಲೈಟ್ ವ್ಯತ್ಯಾಸ ಆಗಿದೆ. ಸೊ ಬೇಜಾರು ಮಾಡ್ಕೊಳ್ಬೇಡಿ. ನೋಡಿ, ಈಗಾಗಲೇ ನಾನು ತೋರಿಸ್ತಾ ಇದ್ದ ಹಾಗೇ ಈ ಒಂದು ಟೀ ಶರ್ಟ್ ಬಂದು ಓವರ್ ಸೈಜ್ ಟೀ ಶರ್ಟ್ ಇದು. ಸೊ ಇದು ಬಂದು ಹಾಕ್ಕೊಂಡಾಗ ತುಂಬ ಕಂಫರ್ಟಬಲ್ ಆಗಿರುತ್ತೆ, ಯಾಕೆಂದರೆ ಲೂಸ್ ಲೂಸ್ ಆಗಿರೋದ್ರಿಂದ ಈ ಬೇಸಿಗೆಗಂತೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ನೆವಿ ಬ್ಲೂ ಕಲರಲ್ಲಿ ತೊಗೊಂಡೆ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಇತ್ತು. ಇನ್ನು ಇದರ ಪ್ರೈಸ್ ಬಂದು 299 ರುಪೀಸ್ ಇದು. 299 ರುಪೀಸ್ ಜೊತೆಗೆ ಎಕ್ಸ್ಟ್ರಾ ಸ್ಮಾಲ್ ನಾನು ತೊಗೊಂಡಿರೋದು. ಈಗಾಗಲೇ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತೀರಾ, ನಾನು ಹಾಕ್ಕೊಂಡು ತೋರಿಸ್ತಿದ್ದೀನಿ ಹೇಗೆ ಕಾಣುತ್ತೆ ಅಂತ ಹೇಳಿ. ಬ್ಯಾಕ್ ಸೈಡ್ ಫುಲ್ ಪ್ಲೈನ್ ಇದೆ. ಮೆಟೀರಿಯಲ್ ಕೂಡ ಪ್ಯೂರ್ ಕಾಟನ್, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಶರ್ಟ್ ಬಂದು ಇದು ಒಂದು ತುಂಬಾ ನನಗಿಷ್ಟ ಆಯಿತು. ನೋಡಿ, ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೊಂಥರ ರಾಯಲ್ ಬ್ಲೂನಲ್ಲಿ ಈ ರೀತಿ ಫ್ಲವರ್ಸ್ ಇದೆ. ತುಂಬಾ ಕ್ಯೂಟಾಗಿರುವಂಥ ಪ್ರಿಂಟ್ಸ್ ಇದು, ತುಂಬ ಚೆನ್ನಾಗಿದೆ. ಜೊತೆಗೆ ಇದರ ಮೆಟೀರಿಯಲ್ ಬಂದು ನೋಡಿ ಈ ರೀತಿ ತುಂಬಾ ಟ್ರಾನ್ಸ್ಪರೆಂಟ್ ಥರ ಇದೆ, ಥರ ನೆಟ್ ಥರ ಇದೆ. ನೋಡಿ, ಕಾಣಿಸ್ತಿರ್ಬೋದು ನಿಮಗೆ ಹೇಗಿದೆ ಅಂತ. ನೋಡಿ, ನೆಟೆಡ್ ಥರ ಅಂತ ಹೇಳ್ಬೋದು. ಒಂಥರ ಡಿಫ್ರೆಂಟ್ ಆಗಿದೆ ಇದ್ರ ಮೆಟೀರಿಯಲ್. ನನಗೆ ಇದನ್ನು ಏನು ಹೇಳೋದು ಅಂತ ಗೊತ್ತಿಲ್ಲ. ಸೈಜ್ ಬಂದು ಸ್ಮಾಲ್ ಸೈಜ್ ಆಗಿದೆ. ಜೊತೆಗೆ ಇದರ ಪ್ರೈಸ್ ಬಂದು 499 ರುಪೀಸ್ ಇದು. ಸ್ವಲ್ಪ ಕಾಸ್ಟ್ಲಿ, ಯಾಕೆ ಅಂದರೆ ಇದರ ಮೆಟೀರಿಯಲ್ಗೆ ಅಷ್ಟು ರೇಟ್ ಇದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಅಷ್ಟು ಒಂಥರ ಪುಟ್ಟದಾಗಿ ಎಷ್ಟು ಚಿಕ್ಕದಾಗಿ ಬೇಕಾದ್ರೂ ನೋಡಿ ಈ ರೀತಿ ಮಡಚಿ ಬಿಡ್ಬೋದು, ಆ ರೀತಿ ಇದೆ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಈ ಥರ ಮೆಟೀರಿಯಲಲ್ಲಿ ನಾನು ಹಾಕೊಳ್ತಾ ಇರೋದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಸೊ ನನಗೆ ಈ ಮೆಟೀರಿಯಲ್ ತುಂಬ ಇಷ್ಟ ಆಯಿತು. ನೋಡಿ, ಈ ರೀತಿ ಕ್ರಾಪ್ ಟಾಪ್ ಥರ, ಇದು ಕ್ರಾಪ್ ಟಾಪ್ ಅಂತಲೇ ಹೇಳಬೇಕು ಇದನ್ನು. ಈ ರೀತಿ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಒಳಗೊಂದು ಬ್ಲ್ಯಾಕ್ ಅಥವಾ ಬ್ಲೂ ಕಲರ್ದೇನೆ ಸ್ಲಿಪ್ ಹಾಕ್ಕೊಂಡ್ರೆ ಸಾಕು, ಇನ್ನೇನು ಬೇಡ, ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಇದರ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. Light yellow, light pink, orange ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಇದಕ್ಕೆ ಸೂಟ್ ಆಗ್ತಾ ಇದೆ. ತುಂಬಾ ಒಂಥರ ತುಂಬ ಗಾಡ್ ಗಾಡಿ ಅಂತಲೂ ಅನ್ನಿಸ್ತಿಲ್ಲ. ತುಂಬಾ ಸಿಂಪಲ್ಲಾಗಿ ಒಂಥರ ಚೆನ್ನಾಗಿ ಸಖತ್ತಾಗಿದೆ ಅಂತ ನನಗನ್ನಿಸ್ತು. ಸೊ ಇದನ್ನು ನಾನು ತುಂಬ ಇಷ್ಟಪಟ್ಟು ನೆಕ್ಸ್ಟ್ ಬಂದು ಇದೊಂದು ನಿಟೆಡ್ ಟಾಪ್ ಅಂತ ಹೇಳ್ಬೋದು. ನೀವೀಗಾಗಲೇ Zudio ಗೆ ಹೋಗಿದರೆ ಖಂಡಿತವಾಗ್ಲೂ ಈ ಟಾಪ್ನ ನೋಡಿರ್ತೀರ. ನೋಡಿ, ಈ ರೀತಿ ಇದೆ. ಫುಲ್ ಉಲ್ಲನ್ನಲ್ಲಿ ಹೆಣೆದಿರೋ ಅಂಥ ಒಂದು ಟಾಪ್ ಇದು. ಕಲರ್ ಕೂಡ ತುಂಬಾ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಎಲ್ಲನೂ ಕೂಡ ಲೈಟ್ ಕಲರ್ಸಲ್ಲಿದೆ. ಕ್ರೀಮ್, ಲೈಟ್ ಗ್ರೀನ್, ಸ್ವಲ್ಪ ಅದಕ್ಕಿಂತ ಬೇರೆ ಥರ green, dark pink, light pink, ಈ ಥರ ಒಟ್ಟಲ್ಲಿ ಎಲ್ಲನೂ ಕೂಡ ಲೈಟ್ ಶೇಡಲ್ಲಿರೋದ್ರಿಂದ ಇದೊಂಥರ ತುಂಬಾ ಎದ್ದು ಕಾಣಿಸ್ತಾ ಇತ್ತು ನನಗೆ. ಹಾಗೆ ಇದನ್ನು ಸಮ್ಮರ್ಗೂ ಯೂಸ್ ಮಾಡ್ಬೋದು, ವಿಂಟರ್ಗೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಆ ರೀತಿ ಇದೆ ನೋಡಿ. ಈ ರೀತಿ ಒಂದು ವೇವ್ ಥರ ಡಿಸೈನ್ ಏನಿದೆ ಅದು ಕೂಡ ತುಂಬ ಇಷ್ಟ ಆಯಿತು. ಹಾಗೆಯೇ ಥಿಕ್ಕಾಗಿದೆ ಇದು, ಯಾವುದೇ ರೀತಿ ತುಂಬ ಟ್ರಾನ್ಸ್ಪರೆಂಟ್ ಅಂತ ಅನಿಸಲ್ಲ ನೋಡಿ. ಈ ರೀತಿ ಒಂದು ಸ್ಲಿಪ್ ಹಾಕೊಂಡ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ ನೋಡಿ. ಎಲ್ಲೂ ಕೂಡ ತುಂಬಾ ಎದ್ದು ಕಾಣುತ್ತೆ ಅನ್ನೋ ಹಾಗಿಲ್ಲ, ಬಟ್ ಒಳಗಡೆ ಒಂದು ಸ್ಲಿಪ್ ಹಾಕೊಂಡ್ರೆ ಸಾಕು. ಸೊ ಇದು ಸೈಜ್ ಬಂದು ಮೀಡಿಯಮ್ ಸೈಜ್ ನಾನು ತೊಗೊಂಡಿರೋವಂಥದ್ದು. ಜೊತೆಗೆ ಇದರ ಪ್ರೈಸ್ ಬಂದು 999, 1000 ರುಪೀಸ್ಗೆ 1 ರುಪಿ ಕಡಿಮೆ, 999 ಇದು. ಯಾಕೆ ಅಂದರೆ ಇದರ ಮೆಟೀರಿಯಲ್ ಅಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿ ಸ್ಕ್ವೇರ್ ನೆಕ್ಕಲ್ಲಿ ಬರುತ್ತೆ ಇದು. ಸೊ ಇದನ್ನು ಹಾಕೊಂಡಾಗ ಹೇಗೆ ಕಾಣಿಸ್ತಿದೆ ಅಂತ ಈಗ ನೀವಾಗಲೇ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ತುಂಬಾ ಇದರಲ್ಲೂ ಕೂಡ ಸೈಜಸ್ ನಿಮಗೆ ಸಿಗುತ್ತೆ. ಇನ್ನೂ ಎಷ್ಟೊಂಥರ ಟಾಪ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ಟೆಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫ್ರಾಕ್ಸ್ ಆಗಿರಬಹುದು, ಅದೆಲ್ಲನೂ ಕೂಡ ದೊಡ್ಡೋರಿಗೆ ಚಿಕ್ಕವ್ರಿಗೆ, ನೈಟ್ ವೇರ್ ಆಗಿರ್ಬೋದು, ಆ ಥರ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಖಂಡಿತವಾಗ್ಲೂ ನೀವು ಹೋಗಿಲ್ಲ Zudio ಗೆ ಅಂದರೆ ಖಂಡಿತವಾಗ್ಲೂ ಒಂದು ಸತಿ ಹೋಗ್ಬಿಟ್ಟು ಬನ್ನಿ. ಇನ್ನು ನಾನು ಒಂದು ನೈಟ್ ಡ್ರೆಸ್ನ ತೊಗೊಂಡೆ Zudio ನಲ್ಲಿ. ನೋಡಿ, ಈ ರೀತಿ ಕಲರ್ ಕಾಂಬಿನೇಷನ್ ಇದೆ. ಇದು ಬಂದು ಒಂಥರ ಮಾವ್ ಪಿಂಕ್ ಅಂತ ಹೇಳ್ತೀವಲ್ಲ, ಆ ರೀತಿ ಅದರಲ್ಲಿರುವಂಥದ್ದು. ಅದರ ಟಾಪ್ ಇವಾಗ ನಿಮಗೆ ತೋರಿಸ್ತೀನಿ. ಫುಲ್ ವೈಟಲ್ಲಿ ಈ ರೀತಿ ಇದೆ. ತುಂಬ ತೆಳ್ಳಗಿದೆ ಇದರ ಒಂದು ಮೆಟೀರಿಯಲ್, ಸಾಫ್ಟ್ ಕಾಟನ್ ಅಂತ ಹೇಳಬಹುದು. ತುಂಬಾ ಆರಾಮಾಗಿರುತ್ತೆ ಹಾಕ್ಕೊಂಡಾಗ, ಸಮ್ಮರ್ಗಂತೂ ಹೇಳಿ ಮಾಡಿಸ್ದಾಗಿರುತ್ತೆ. ಸೊ ಈ ರೀತಿ ಸ್ಲೀವ್ಸ್ ಹತ್ರ ಬಂದು ಈ ರೀತಿ ಒಂದು ಡಿಸೈನ್ ಮಾಡಿದ್ದಾರೆ. ಸಿಂಪಲ್ ಆಗಿದೆ ನೋಡಿ. ಹಿಂದೆ ಎಲ್ಲ ಪ್ಲೈನ್ ಇದೆ, ಮುಂದೆ ಮಾತ್ರ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ, ಪ್ರಿಂಟ್ಸ್ ಇದೆ ಇಲ್ಲೆಲ್ಲ ಈ ರೀತಿ. ತುಂಬ ಚೆನ್ನಾಗಿದೆ. ಪ್ಯಾಂಟ್ದು ಏನಿದೆ ಅದೇ ಪ್ರಿಂಟ್ ಇಲ್ಲಿ ಬಂದಿದೆ. ಸೊ ಇದಾದಮೇಲೆ ನೋಡಿ ಈ ರೀತಿ ಪ್ಯಾಂಟ್, ಅದಕ್ಕೆ ಈ ಕಲರ್ ಕಾಂಬಿನೇಷನ್ ನನಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಜೊತೆಗೆ ಲೈಟ್ ವೆಯ್ಟ್ ಇರೋದ್ರಿಂದ ಆರಾಮಾಗಿ ನಾವು ಇದನ್ನು ಯೂಸ್ ಮಾಡಬಹುದು. ಎಲ್ಲರೂ ಹೊರಗಡೆ ಹೋಗ್ತೀವಿ ತೊಗೊಂಡೋಗ್ತೀವಿ ಅಂದರೂ ಕೂಡ ಜಾಗ ಜಾಸ್ತಿ ಹಿಡಿಸೋದಿಲ್ಲ ನೋಡಿ. ಇದು ಸೈಜ್ ಬಂದು ಎಕ್ಸ್ಟ್ರಾ ಸ್ಮಾಲ್ ಇದು. ಈ ರೀತಿ ಎಲಾಸ್ಟಿಕ್ ಇದೆ, ಜೊತೆಗೆ ಪಾಕೆಟ್ ಏನೂ ಇಲ್ಲ. ಲಾಂಗ್ ಪ್ಯಾಂಟ್ ಇದು.
ಇದ್ರ ಮೇಲೆ ಯೆಲ್ಲೋ, ಗ್ರೀನ್, ವೈಟ್ ಈ ರೀತಿ ಪ್ರಿಂಟ್ಸ್ ಕೂಡ ಇದೆ. ಇನ್ನು ಇದರ ಪ್ರೈಸ್ ಬಂದು ಎರಡೂ ಸೇರಿ 599 ರುಪೀಸ್ ಇದಕ್ಕೆ. ಸೊ ಈ ಒಂದು ನೈಟ್ ವೇರ್ ಏನಿದೆ ಇದಕ್ಕೆ 599 ರುಪೀಸ್ ಕೊಟ್ಟಿದ್ದೀನಿ. ಜೊತೆಗೆ ನಾವು ಪ್ರಸನ್ನ ಟೀ ಶರ್ಟು ಹಾಗೆಯೇ ಶೂಸ್, ಚಪ್ಪಲ್ ಇದೆಲ್ಲ ತೊಗೊಂಡಿದ್ದಾರೆ. ಅದರಲ್ಲಿ ಕೆಲವೆಲ್ಲ ನಾವು ಈಗಾಗಲೇ ಯೂಸ್ ಮಾಡ್ತಾ ಇದ್ದೀವಿ. ಅದು ಯಾವ್ದು ಅಂತ ನಿಮಗೆ ಜಸ್ಟ್ ಹಾಗೇ ಒಂದು ವೀಡಿಯೋನೋ ಅಥವಾ ಫೋಟೋ ಮೂಲಕ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಪ್ರಸನ್ನ ತೊಗೊಂಡಿರೋವಂಥ ಶೂಸ್, ಇದು Zudio ಶೂಸ್. ಇದು ತುಂಬಾ ಚೆನ್ನಾಗಿದೆ. ಇದರ ಒಂದು ನೋಡಿ ಮೆಟೀರಿಯಲ್ ನೋಡಿ ಎಷ್ಟು ಶೈನಿಂಗ್ ಆಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಆಫೀಸ್ಗೆ ಹೋಗೋರಿಗೆಲ್ಲ ಇದು ತುಂಬಾ ಆರಾಮಾಗಿರುತ್ತೆ. ಸೊ ಖಂಡಿತವಾಗ್ಲೂ ಇದನ್ನು ನೀವು ನೋಡಬಹುದು, ತುಂಬಾ ಇದೆ. ಇನ್ನು ಒಳಗಡೆ ನೋಡಿ ಈ ರೀತಿ ಮೆಟೀರಿಯಲ್ ಎಲ್ಲ ಕೊಟ್ಟಿದ್ದಾರೆ. ಸೊ ಒಳಗೂ ಕೂಡ ಕಾಲಿಟ್ಟಾಗ ತುಂಬಾ ಚೆನ್ನಾಗಿ ಆರಾಮಾಗಿರುತ್ತೆ ಅಂತ ಹೇಳಬಹುದು. ಈ ರೀತಿ ಇದೆ. ಸೋಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಒಂಥರ ಶೈನಿಂಗ್ ಇದೆ. ಮೆಟೀರಿಯಲ್ ತುಂಬಾ ಇಷ್ಟ ಆಯ್ತು ಇದು. ಇನ್ನು ಇದರ ಪ್ರೈಸ್ ಎಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇನ್ನು ಯಾವ್ದ್ಯಾವುದು ಈಗಾಗಲೇ ಯೂಸ್ ಮಾಡಿಬಿಟ್ಟಿದ್ದೀವಿ ಅದನ್ನೆಲ್ಲ ನಾನು ಇವಾಗ ನಿಮಗೆ ತೋರಿಸ್ತಾ ಬರ್ತೀನಿ ನೋಡಿ. ಸೊ ಫ್ರೆಂಡ್ಸ್, ಇವತ್ತಿನ Zudio mini haul and review video ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸೊ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಮಸ್ಕಾರ.